ನಮಸ್ಕಾರ ವೀಕ್ಷಕರೇ, ನಾನು creativity tailoring ಅನ್ನೋ ಒಂದು ಚಾನಲ್ನಿಂದ ಮಾತಾಡ್ತಾ ಇದ್ದೇನೆ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ನಾನು ಬ್ಲೌಸ್ಗೆ ಹುಕ್ ಪಟ್ಟಿ ಹಚ್ಚುವಾಗ ಹೊಸ ರೀತಿಯಲ್ಲಿ ಹೇಗೆ ಹಚ್ಚಬೇಕು ಅಂತ ನಾನು ಹೇಳ್ಕೊಡ್ತೇನೆ. ಅದಕ್ಕೆ ಮುಂಚೆಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ. ಹಾಗೆ ಈ ವಿಡಿಯೋನ ಸ್ಲೋ ಮೋಷನಲ್ಲಿ ತೋರಿಸಿ ಕ್ಲಿಯರಾಗಿ ಹೇಳಿ ಅಂತ ನನಗೆ ಮೆಸೇಜ್ ಮಾಡಿದರು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ದಯವಿಟ್ಟು ಪೂರ್ತಿಯಾಗಿ ನೋಡಿ. ಸೊ ನೋಡಿ, ಈ ರೀತಿಯಾಗಿ ನಾವು ಕಟ್ಟಿಂಗ್ನ ಮಾಡ್ಕೊಂಡಿರ್ತೇವೆ ಬ್ಲೌಸ್ನ. ಹಾಗೆ ತ್ರೀ ಇಂಚ್ನಲ್ಲಿ ನಾವು ಒಂದು ಸೈಡ್ ಬಟ್ಟೆನ ತೆಗೆದುಕೊಂಡ್ಬಿಟ್ಟು ಈ ಥರ ಅರ್ಧ ಇಂಚು ಫೋಲ್ಡ್ ಮಾಡಿಬಿಟ್ಟು ಅದಕ್ಕೆ ಅಟ್ಯಾಚ್ ಮಾಡಿ ನಾವೇನು ಮಾಡಬೇಕು, ಸ್ಟಿಚ್ ಮಾಡಬೇಕು. ಅದೇ ರೀತಿ ಇನ್ನೊಂದು ಪಟ್ಟಿಯಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು ಎಷ್ಟು ಇಂಚಿಗೆ ಬೇಕು ಅಂತ ಹೇಳಿ. ಹಾಗೆ ಅಷ್ಟು ಇಂಚಿನಲ್ಲಿ ನಾವು ಸ್ಟಿಚಸ್ನ ಎಷ್ಟು ಹುಕ್ಕಿಗೆ ಜಾಗ ಇರುತ್ತೋ ಅಷ್ಟಷ್ಟು ಬಿಟ್ಬಿಟ್ಟು ನಾವೇನು ಮಾಡಬೇಕು, ಈ ಥರ ಹೊಲಿಗೆನ ಹಾಕೋಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಲ್ವ ಹೇಗೆ ಹಾಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೇನೆ ನೋಡಿ. ಸೊ ಈಗ ಏನು ಮಾಡ್ತೇನೆ ಅಂತಂದರೆ ಆ ಹುಕ್ಕನ್ನು ಸ್ವಲ್ಪ ಎಬ್ಬಿಸ್ಬಿಟ್ಟು ನಾ ಏನು ಎರಡು ಫೋಲ್ಡ್ ಮಾಡ್ಕೊಂಡಿರ್ತೇನಲ್ಲ, ಸೆಂಟರ್ನಲ್ಲಿ ನಾನು ಅದನ್ನು ಸಿಗಿಸ್ಕೊತೇನೆ ಈ ಥರ. ಈ ಥರ ಹಿಂಗೆ ಸಿಗಿಸ್ಕೊಂಡ್ಬಿಟ್ಟು ಎಲ್ಲ ಹುಕ್ಕುಗಳನ್ನು ಮತ್ತೆ ನಾನೇನು ಮಾಡ್ತೇನೆ, ಅವನ್ನ ಸ್ವಲ್ಪ ಬೆಂಡ್ ಆಗುವಂಗೆ ಮಾಡಿಬಿಟ್ಟು ಭಾಳ ಜಜ್ಜಬಾರ್ದು. ಅದಾದ್ಮೇಲೆ ಏನು ಮಾಡಬೇಕು, ಅವೆರಡನ್ನೂ ಬಟ್ಟೆನ ಹಿಂಗೆ ತೊಗೊಂಡು ಫೋಲ್ಡ್ ಮಾಡಬೇಕು, ಡಬಲ್ ಫೋಲ್ಡ್ ಆಗುತ್ತೆ. ಸೊ ಇಲ್ಲೂ ಮೇಲ್ಗಡೆ ಮತ್ತು ಕೆಳಗಡೆ ಇನ್ನರ್ ಒಳಗಡೆ ಸಿಗಿಸ್ಕೊಂಡು ಸ್ಟಿಚಸ್ ಮಾಡಬೇಕು. ಇಷ್ಟೇ ನೋಡಿ, ತುಂಬ ಈಸಿ ಆಗಿದೆ. ಹಾಗೆ ಹುಕ್ಕಿಗೂ ಏನೂ ತೊಂದರೆ ಆಗೋಂಗಿಲ್ಲ, ಹೊಲಿಗೆ ಎಕ್ಸ್ಟ್ರಾ ಹಾಕಬೇಕನ್ನೋದೂ ನೆಸೆಸಿಟಿ ಇರೋಂಗಿಲ್ಲ. ದಯವಿಟ್ಟು ಟ್ರೈ ಮಾಡಿ. Thank you.